ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಕೂಡ್ಲಿಗಿಯಲ್ಲಿ ಹಡಪದ ಅಪ್ಪಣ್ಣ ಜಯಂತಿ ಆಚರಣೆ. ಪಟ್ಟಣದ ತಾಲೂಕು ಕಚೇರಿ ಸಭಾಭವನದಲ್ಲಿ ಹಡಪದ ಅಪ್ಪಣ್ಣ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಪತ್ರಕರ್ತರಾದ ಕೆ ಎಂ ವೀರೇಶ್ ಅಪ್ಪಣ್ಣನವರು ವ್ಯಕ್ತಿತ್ವದ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಕವಿ ಪಂಚ ತಲೆಗಳ ಒಳಗೊಂಡು ತಂತ್ರಿ ಕಾಶಿಗಳ ನೀಡಿದಾಗೆ ನೀಡಿದಾಗೆ ಪಂಚಾಗಮಾನಿಯ ಶಿವಗೆ. ಪರಮ ಗುರು ವಿರೂಪಾಕ್ಷರಿದನಾಗೆ, ಪರಮ ಗುರು ವಿರೂಪಾಕ್ಷರಿದನಾಗೆ, ತಾರೆ ಕಾಶಿಯವ ಬೋಧಿಪಾಗೆ ಬೋಧಿಪಾಗೆ ಪಂಚಾಗಮಾನಿಯ ಶಿವಗೆ. ದೇವೆಂದು ಬೆಳಗಿ ಆರುತಿಯ ಆರುತಿಯ ಮುಕ್ತಿಗವಾಗಿ ಸತಿಯ. ಗಂಗೆಯ ಮುನಿತರ ಸತಿಯ ತ್ರಿಕೂಟದೆ, ಗಂಗೆಯ ಮುನಿತರ ಸತಿಯ ತ್ರಿಕೂಟದೆ, ರಂಗು ಮಂಟಪದೊಳುಪುವಾಗೆ ಒಪ್ಪುವಾಗೆ ಕಾಮಿಯ ಶಿವಗೆ. ದೇವೆಂದು ಬೆಳಗಿ ಆರುತಿಯ ಆರುತಿಯ ಮುಕ್ತಿಗವಾಗಿ ಸತಿಯ. ಯಾರೇನೋ ಪಾರ್ವತಿ ಸತಿಯರ ಹಾಗೆ, ಪಾರ್ವತಿ ಸತಿಯರ ಹಾಗೆ, ಮಂಗಳೇನೋ ಪಾರ್ವತಿ ಸತಿಯರ.
ವೆಂಕಟೇಶನ ಅಧ್ಯಕ್ಷರಿಗೂ ಎಲ್ರಿಗೂ ಸ್ವಾಗತ. ಈಗ ನಮ್ಮ ಸಮಾಜ ನಮ್ಮ ಸಮಾಜದ ಪರವಾಗಿ ನಮ್ಮ ತಹಸೀಲ್ದಾರ್ ಮೇಡಮ್ಗೂ ಕೂಡ ನಮ್ಮ ಎಲ್ಲ ನಮ್ಮ ಹಡಪ ಸಮಾಜದ ವತಿಯಿಂದ ಅವರಿಗೆ ಸುಖವಾದ ಸ್ವಾಗತವನ್ನು ಕೋರ್ತಿದ್ದೇನೆ. ಬರೋಣ.
ನೌಕರ ಸಂಘದ ತಾಲೂಕು ಅಧ್ಯಕ್ಷರು ಆಗಿರ್ತಕ್ಕಂಥ ವೆಂಕಟೇಶನವರು ಕೂಡ ನಮ್ಮ ಸಮಾಜದ ಪರವಾಗಿ ಸ್ವಾಗತ ಕೋರ್ತೇನೆ. ಹಾಗೂ ನಮ್ಮ ತಾಲೂಕಿನ ಸಂಯುಕ್ತ ಕರ್ನಾಟಕ ಆ, ಆ, ವೀರೇಶ್ ಸರ್ಗೂ ಕೂಡ ನಮ್ಮ ಸಮಾಜದ ಪರವಾಗಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ.
ಈ ವಿಶ್ವದಲ್ಲಿ ಪ್ರಪ್ರಥಮ ಸಂಸತ್ತನ್ನು ಕೊಟ್ಟಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಶ್ರೀ ಬಸವೇಶ್ವರರು. ಸಮಸಮಾಜಕ್ಕೆ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ. ಅಲ್ಲಿ ಮುಖ್ಯ ಕಾರ್ಯದರ್ಶಿಯಾಗಿ ನಿಮ್ಮ ಹಡಪದ ಸಮ ಅಂದ್ರೆ ಅದು ಅಪ್ಪಣ್ಣವರು. ಮರುಕ್ಷಣವೇ ಅಪ್ಪಣ್ಣವರು ಸಾಯ್ತಿದ್ರು. ಬಸವೇಶ್ವರ ಸತ್ತ ನಂತರ ಕೆಲವೇ ಕೆಲವು ಒಂದು ತಾಸುಗಳಲ್ಲಿ ಅಪ್ಪಣ್ಣವರು ದೈವಾಧೀನರಾಗ್ತಾರೆ. ಅಂದ್ರೆ ಎಷ್ಟು ಪ್ರೀತಿ, ವಿಶ್ವಾಸಕ್ಕೆ, ಸ್ನೇಹಕ್ಕೆ ಹಡಪದ ಸಮಾಜ ಬೆಲೆ ಕೊಡ್ತದೆ ಅಂತಕ್ಕಂಥದ್ದನ್ನ ಈ ಹಡಪದ ಅಪ್ಪಣ್ಣನವರನ್ನು ನೋಡಿ ನಾವು ಕಲ್ತ್ಕೋಬೇಕಾಗ್ತದೆ. ಆದ್ರೆ ಇವರು ಎದುರಿಗೆ ಬಂದ್ರೆ ಆ ಒಳ್ಳೇದಾಗಲ್ಲ ಅಂತಕ್ಕಂಥದ್ದು ಖಂಡಿತ ತಪ್ಪು. ಅದನ್ನ ಮನಸ್ಸಿನಲ್ಲಿದ್ರೆ ನಾವೆಲ್ಲರೂ ಅದನ್ನ ತೆಗೆದಾಕೋಣ. ಇಂತಹ ಶ್ರೇಷ್ಠ ಆ ಸಮಾಜವನ್ನ ನಾವು ನಮ್ಮ ಜೊತೆಯಲ್ಲಿ ಬೆಳೆಸೋಣ. ಯಾಕಂದ್ರೆ ಸಾಕಷ್ಟು ಹೇಳ್ದ ಇದುವರೆಗೂ ನಮ್ಮ ಕೋಟೇಶ್, ನಮ್ಮ ಸಮಾಜ ಬಹಳ ನಿಷ್ಕೃಷ್ಟ ಸಮಾಜ ಆಗಿದೆ, ಆ ಸಾಮಾನುಗಳು ಬರ್ತಾ ಇಲ್ಲ, ಚೇರ್ಗಳು ಕೊಡ್ತಾ ಇಲ್ಲ ಅಂತೇಳಿ ಮೇಡಮ್ನವರು ಅದನ್ನ ಸ್ವಲ್ಪ ಗಮನಹರಿಸಿ ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಸ್ಕೀಮ್ನಲ್ಲಿ ಒಂದು ಸೌಲಭ್ಯವನ್ನ ಈ ಒಂದು ತಾಲೂಕಿನ ಹಡಪದ ಸಮಾಜಕ್ಕೆ ಒದಗಿಸಿದ್ರೆ ಅವರು ಸ್ವತಂತ್ರವಾಗಿ ಬದುಕಿ ಅನ್ನವನ್ನು ತಿಂತಕ್ಕಂಥ ಅನ್ನವನ್ನು ತಿಂತಾರೆ. ಆದ್ದರಿಂದ ಇಂತಹ ಸಮಾಜ ಸಮಾಜ ನಿಷ್ಕೃಷ್ಟ ಸಮಾಜದವನ್ನ ಉತ್ಕೃಷ್ಟ ಸಮಾಜವನ್ನಾಗಿ ಮಾಡಲಿಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಆ, ಸಹಕಾರ ಮಾಡಬೇಕು. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರು ಬಂದರು, ಅವರು ಈಕ್ವಲೆಂಟ್ ಎನ್ ಜಿ ಇಡೀ ಇಡೀ ತಾಲೂಕಿನ ನೌಕರರೆಲ್ಲರೂ ಅವರ ಅಂಡರ್ನಲ್ಲಿದ್ದಾರೆ. ಅವರು ಮನಸ್ಸು ಮಾಡಿದ್ರೆ ಈ ಹಡಪದ ಸಮಾಜವನ್ನು ಕೂಡ ಮೇಲತ್ಬೋದು ಅಂತ ಒಂದು ಈ ಒಂದು ಅವರ ಆಡಳಿತಾವಧಿಯಲ್ಲಿ ಅವ್ರಿಗೇನಾದರೂ ಒಂದು ಸದುಪಯೋಗ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಅವರಿಗೆ ಕೈ ಕೈಲಾಗಿರ್ತಕ್ಕಂಥ ಒಂದು ಸಹಾಯವನ್ನು ಮಾಡಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಈಗಾಗಲೇ ಆ ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ ಶರಣರು. ಈಗ ನೀವೆಲ್ಲರೂ ಈಗ ಕಾಯಕಕ್ಕೆ ಸರಿಯಾಗಿ ಬಂದಿದ್ದೀರಿ, ಎಲ್ಲ ಕಾಯ್ತಾ ಇದ್ದಾರೆ ಹೊರಗಡೆ. ಆ ಸಮಯ ಕೂಡ ಪರಿಪಾಲನೆ ನಮ್ಮಲ್ಲಿ ಇರಬೇಕು. ಆದ್ದರಿಂದ ಈಗ ಕರೆಕ್ಟ್ ಆ್ಯಕ್ಚುಲಿ ಹತ್ತುವರೆಗೆ ಪ್ರಾರಂಭ ಆಗ್ತಿತ್ತು ಇದು. ಮೇಡಮ್ ಅವರ ಇದಕ್ಕೆ ನ್ಯಾಯ ನ್ಯಾಯಾಧೀಶರನ್ನ ಕಾಣಲಿಕ್ಕೆ ಹೋಗಿದ್ದರಿಂದ ವಿಳಂಬ ಆಗ್ತದೆ. ಯಾಕಂದ್ರೆ ಪಂಕ್ಚುಯಲ್ ಟೈಮ್ ಮೇಡಮ್ ಅವ್ರ ಹೆಂಗಂದ್ರೆ ಕರೆಕ್ಟ್ ಟೈಮ್ ಇರ್ತದೆ, ಹತ್ತುವರೆಗೆ ಅಂದ್ರೆ ಹತ್ತುವರೆಗೆ ಸ್ಟಾರ್ಟ್ ಆಗ್ತಿತ್ತು. ಆದ್ದರಿಂದ ಈಗಾಗಲೇ ಸಮಯದ ಅಭಾವ ಇದೆ, ಹನ್ನೊಂದುವರೆ ಆಗಿದೆ. ಹಾಗಾಗಿ ಇನ್ನೂ ಅಪ್ಪಣ್ಣನ ಬಗ್ಗೆ ಅನೇಕ ವಿಚಾರಗಳಿದೆ. ನಾವು ಕೆಲವೇ ಹೇಳಿದ್ರೆ ನಾನು ಏನೂ ಹೇಳಿಲ್ಲ, ಇದು ಸಾಕಷ್ಟು ವಿಚಾರಗಳಿದಾವೆ. ಮುಂದೊಮ್ಮೆ ಅವರ ಊರಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀನಿ ಅಂತೇಳಿ ಈಗಾಗಲೇ ಕೋಟೇಶ್ ಅವರು ಹೇಳಿದ್ದಾರೆ. ಅದರಂಥ ಸಮಾಜದಲ್ಲಿ ಇನ್ನಷ್ಟು ವಿಚಾರಗಳನ್ನ ನಾವು ತಿಳಿದುಕೊಳ್ಳೋಣ ಅಂತೇಳಿ ಈ ಸಮಾಜದಲ್ಲಿ ನನ್ನನ್ನು ಗುರುತಿಸಿ ಅವ ಅವರೇ ಭಾಷಣ ಮಾಡಬೇಕು ಅಂತೇಳಿ ತಹಸೀಲ್ದಾರ್ ಮೇಡಮ್ಗೆ ಏನೋ ಪೀಠಿಗೆ ಇಟ್ಟಿದ್ದಂತೆ ಈಗ ಕೋಟೇಶ್. ಅದಕ್ಕೆ ಇವತ್ತು ಬೆಳಗಿನಿಂದ ಪ್ರಭು ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಹಡಪದ ಸಮಾಜವನ್ನ ಮತ್ತು ಗಾಣಿಗ ಸಮಾಜವನ್ನ ಇತರ ಸಮಾಜಗಳನ್ನ ಬಳಸ್ಕೊಳ್ತಾ ಇದ್ರು ಸಮಾಜದಲ್ಲಿ. ಯಾದಕ್ಕೆ ಬೇಕು ಅವರು? ನಮಗೆ ಶೃಂಗಾರ ಮಾಡೋದಕ್ಕೆ ಬೇಕು, ಮುಖಕ್ಷೌರ ಮಾಡ್ಲಿಕ್ಕೆ ಬೇಕು, ಮೇಕಪ್ ಮಾಡ್ಲಿಕ್ಕೆ ಬೇಕು, ಎಲ್ಲದಕ್ಕೂ ಬೇಕು. ಎದುರಿಗೆ ಬಂದ್ರೆ ಅನಿಷ್ಟ. ಹಡಪದ ಸಮಾಜದವರನ್ನು ನೋಡಿಬಿಟ್ರೆ ಇವತ್ತೇನು ಕೆಲಸ ಆಗಲ್ಲ ನೋಡಿ, ಎಂತ ಹೀನಾಯ ಪರಿಸ್ಥಿತಿ ಇದು. ಒಂದು ಕೆಲವು ವರ್ಗಗಳಿಗೆ ಸೀಮಿತ ಮಾಡಿಬಿಟ್ರು. ಹಡಪದ ಸಮಾಜದವ್ರು ಯಾರಾದ್ರೂ ನಾವು ಏನಾದ್ರು ಕೆಲಸ ಕೊಟ್ಟಿದ್ರೆ ಎದುರಿಗೆ ಬಂದಪ್ಪ ಅಂದ್ರೆ ಆಗಲ್ಲ, ತೆಗಿತಾವು ಇವತ್ತೆಂತ ಕೆಲಸ ಆಗುತ್ತೆ. ಹಡಪದ ಸಮಾಜ ಎದುರಿಗೆ ಬಂದು ಅದನ್ನ ಹೋಗಲಾಡಿಸಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಹನ್ನೆರಡನೇ ಶತಮಾನದಲ್ಲಿ ಶ್ರೀ ಬಸವೇಶ್ವರರು. ಯಾಕಪ್ಪ ಯಾಕೆ ಅವರು ಬಂದ್ರೆ ನಿಮಗೆ ಸಮಾಜ ಏನು ನಿಮಗೆ ಆಗ್ತದೆ, ಕೆಟ್ಟದೇನಾಗ್ತದೆ? ಅವರು ಒಳ್ಳೇದೇ ಮಾಡ್ತಾರೆ. ನಿನ್ನಲ್ಲಿ ಇರ್ತಕ್ಕಂಥ ಬಾಹ್ಯವಾಗಿರ್ತಕ್ಕಂಥ ದೇಹವನ್ನು ಶುಚಿ ಮಾಡ್ತಕ್ಕಂಥ ಕಾರ್ಯ ಕ್ಷೌರಿಕರು. ಕ್ಷೌರ ಮಾಡದೆ ಹೋಗಿದ್ರೆ ಇವತ್ತಿನ ದಿವಸ ನಾವೆಲ್ಲರೂ ಕಾಡು ಜನರಿದ್ದಂಗೆ ಇರ್ತಿದ್ವಿ, ಎಲ್ಲರೂ ಕಾಡು ಜನರಿದ್ದಂಗೆ ಇರ್ತಿದ್ವಿ. ಕ್ಷೌರಿಕ ಸಮಾಜದವರು ಅವರು ಕೂಡ ನಮ್ಮಂತೆ ದುಡಿಯುವ ಶ್ರಮಿಕ ವರ್ಗ.
ಹ್ಞೂ ಹಾಂ ಸರಿ.
ಶರಣರು, ಶರಣರ ಪರಿಕಲ್ಪನೆಯಲ್ಲಿ ಹಡಪದ ಸಮಾಜ ಅಂತ ಬರ್ತದೆ.
ಹ್ಞೂ ಅವರು ಮಾಡೋದು.
ಆ ಹಡಪದ ಸಮಾಜದ ಅವರು ಹಡಪದರನ್ನಲ್ಲ, ಅವ್ರು ನನ್ನ ಇವರು ಹಡಪದ ಸಮಾಜದರಂದ್ರೆ ಲಿಂಗಾಯತವರು, ಲಿಂಗಾಯತಕ್ಕೆ ಸೇರಿರ್ತಕ್ಕಂಥ ಒಂದು ವರ್ಗ.
ಹಾಂ ಹಾಂ.
ಅದರಲ್ಲಿ ಇವರಿಗೂ ಬಸವೇಶ್ವರರವರು ಲಿಂಗಗಳನ್ನು ಲಿಂಗಧಾರಣೆಯನ್ನು ಮಾಡಿ ಮಾಡಿರ್ತಕ್ಕಂಥದ್ದು ಕುಂಬಾರ, ಗಾಣಿಗರು, ಇವರೆಲ್ಲ ಬೇಕಾದಷ್ಟು ಮೂವತ್ತಾರು ಜಾತಿಗಳು ಇದರಲ್ಲಿ ವೀರಶೈವ.
ಮಾರ್ಗದಲ್ಲಿ ಬರ್ತಾ ಹೋಗ್ತದೆ. ಅಷ್ಟೊಂದು ಸಮಾಜವನ್ನ ಸಮ ಸಮಾಜಕ್ಕೆ ಹೋರಾಟ ವ್ಯಕ್ತಿಗಳು. ಅದೇ ರೀತಿ ಹಡಪದ ಸಮಾಜವನ್ನ ಮೇಲಕ್ಕೆ ಮೇಲ್ಪಂಕ್ತಿಗೆ ಎತ್ತಿದಂತಹ ಬಸವೇಶ್ವರರು ಅವರಿಗೆ ಮುಖ್ಯ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿಕೊಳ್ತಾರೆ. ಯಾರಾದರೂ ಬಸವೇಶ್ವರನ ನೋಡಕ್ ಬಂದ್ರೆ ಮೊದಲು ಹಡಪದ ಅಪ್ಪಣ್ಣನನ್ನು ಕಾಣಬೇಕಾಗಿದೆ. ಇವಾಗ ತಹಸೀಲ್ದಾರ್ ಮೇಡಮ್ ಕಾಣಬೇಕಾದ್ರೆ ಆ ಹೊರಗಡೆ ಇದ್ದಿರ್ತಾರಲ್ಲ ಆತನ ಫಸ್ಟಿಗೆ ಪರ್ಮಿಷನ್ ತಗೋಬೇಕು, ಇಲ್ಲಿದ್ರೆ ಆಮೇಲೆ ಪ್ರಭುನ್ ಕೇಳಬೇಕು. ಪ್ರಭು ಮೇಡಮ್ ಅವ್ರು ಏನಾದ್ರೂ ಫ್ರೀ ಇದ್ದಾರ, ಮಾತಾಡ್ಲಿಕ್ಕೆ ಅವಕಾಶ ಇದೆಯಾ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಸರ್ ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತ ಇಂಥ ಟೈಮಿಗೆ ಬರ್ರಿ ಅಂತ ಹೇಳಿ. ಅದೇ ರೀತಿ ಬಸವೇಶ್ವರನ್ನ ಕಾಣಬೇಕಾದ್ರೆ ಮತ್ತು ಹಡಪದ ಸಮಾಜದ ಅಪ್ಪಣ್ಣನನ್ನು ಕಾಣಬೇಕಾಗಿದೆ. ಯಾಕೆ ಇದನ್ನು ಮಾಡಿದ್ರು ಅಂತ ಹೇಳಿದ್ರೆ, ಯಾವಾಗ ಹಡಪದ ಸಮಾಜವನ್ನು ನೋಡಿದ್ರೆ ನಮ್ಗೆ ಆ ಹಂಗಾಗತ್ತೆ ಹಿಂಗಾಗತ್ತೆ ಮೂಢನಂಬಿಕೆ ಇತ್ತಲ್ಲ, ಅದನ್ನು ಹೋಗಲಾಡಿಸಲಿಕ್ಕೋಸ್ಕರ ಬಸವೇಶ್ವರರು ಮುಖ್ಯ ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು. ಏನಾಗಾದ್ರೆ ಹಡಪ ಅಂತ ಹೇಳಿದ್ರೆ ಏನು? ಹಡಪ ಅಂದ್ರೆ ಆ ಕ್ಷೌರಿಕ ಸಾಮಗ್ರಿಗಳನ್ನು ಇಟ್ಟುಕೊಳ್ತಕ್ಕಂಥ ಒಂದು ಚೀಲ, ಅದಕ್ಕೆ ಹಡಪ ಅಂತೇಳಿ ಕರಿತೀವಿ. ಆಮೇಲೆ ಆ ಎಲೆ ಅಡಿಕೆ ಸುಣ್ಣಗಳನ್ನು ಇಟ್ಟುಕೊಳ್ತಕ್ಕಂಥ ಸಾಮಗ್ರಿಗಳು ಇಟ್ಕೊಂಡು ಕೂಡ ಅದನ್ನ ಹಡಪ ಅಂತೇಳಿ ಕರಿತೀವಿ. ಅದು ಹಡಪದಲ್ಲಿ ಸಾಮಗ್ರಿಗಳನ್ನು ಅಂತ ಇಟ್ಕೊಳ್ತಕ್ಕಂಥದ್ದಕ್ಕೆ ಒಂದು ಹಡಪ ಅಂತ ಹೇಳ್ತೀವಿ. ಅದೇ ಸಮಾಜ ಹಡಪದ ಸಮಾಜವಾಗಿ ಎಷ್ಟು ಇಲ್ಲಿ ಮಾರ್ಮಿಕವಾಗಿ ಬಸವೇಶ್ವರರು ಅವರಿಬ್ಬರು ಮೊದಲು ಬಿಜಾಪುರದ ಒಂದು ಶಾಲೆಯಲ್ಲಿ ಸ್ನೇಹಿತರಾಗಿದ್ದರು. ಅದಕ್ಕಿಂತ ಪೂರ್ವದಲ್ಲಿ ಆ ಸ್ನೇಹಿತರು ಯಾರು? ಹಡಪದ ಅಪ್ಪಣ್ಣ ಮತ್ತು ಬಸವೇಶ್ವರರು. ಆಮೇಲೆ ಆ ಬಿಜಾಪುರದಲ್ಲಿ ಅವರು ಮುಖ್ಯ ಕಾರ್ಯದರ್ಶಿಗಳನ್ನಾಗಿ ಮಾಡಿಕೊಳ್ತಾರೆ. ಆಮೇಲೆ ಎಷ್ಟು ಒಂದು ಹೋರಾಟ ನಡೀತದೆ, ಶರಣ ಕ್ರಾಂತಿ ಆಗ್ತದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಇಪ್ಪತ್ತೊಂದನೇ ಶತಮಾನ ಇದು, ಸಾವಿರದ ಎರಡು ನೂರು ಇಸ್ವಿ ಇಸ್ವಿಯಲ್ಲಿ ಇವತ್ತಿಗೂ ಕೂಡ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ನೋಡ್ತಾರೆ. ಈ ತಾಲೂಕಾದ್ಯಂತ ಒಂದು ತಿರುಗಿ ನೋಡಿದಾಗಿಂತ ಇನ್ನೂ ಮೂಢನಂಬಿಕೆಗಳಿಂದ ನಾವು ಹೊರಗಡೆ ಬಂದಿಲ್ಲ, ಕಂದಾಚಾರಗಳಿಂದ ಹೊರ ಬಂದಿಲ್ಲ, ಇನ್ನೂ ಬೇರೂರಿದಾವೆ ಅಂತ ಹೇಳಿದ್ರೆ ಆ ಮಹನೀಯರು ಹೋರಾಟ ಮಾಡಿರ್ತಕ್ಕಂಥ ಒಂದು ಸ್ವಲ್ಪ ಭಾಗವಾದರೂ ನಾವೇನಾದರೂ ಹೋರಾಟ ಮಾಡಿ ಅವ್ರನ್ನ ಅನುಸರಿಸಿದ್ರೆ, ಶರಣರ ಮಾರ್ಗವನ್ನು ನಾವು ತುಳಿದಿದ್ರೆ ಇವತ್ತು ಯಾವ ಕೋರ್ಟ್ ಬೇಕಾಗಿರಲಿಲ್ಲ, ಪೊಲೀಸ್ ಸ್ಟೇಷನ್ ಬೇಕಾಗಿರಲಿಲ್ಲ, ಏನು ಬೇಕಾಗಿಲ್ಲ. ಅಷ್ಟೊಂದು ಸರಳ ಜೀವನವನ್ನು ಮಾಡ್ತಾ ಇದ್ರು ಅವರು. ಯಾಕೆ ಅಂದ್ರೆ ಸಾವಿಗೆ ಹೆದರಲಿಲ್ಲ ಅವರು. ಮೊದಲು ಮರಣವೇ ಮಹಾನವಮಿ ಅಂತ ಹೇಳಿ, ಮರಣ ಸಾವ ಬರಲಿ, ಇವತ್ತ ಬರಲಿ, ನಾಳೆ ಬರಲಿ, ಇದು ಹೀಗೆ ಬರಲಿ, ಇವತ್ತು ಬರೋದು ಈ ಕ್ಷಣವೇ ಬರಲಿ ಅಂತ ಹೇಳ್ತಾರೆ. ಸಾವಿಗೆ ಅಂಜದವನು ಮುಗಿದೋದು. ಸಾವಿಗೆ ಯಾರು ಅಂಜೋದಿಲ್ವೋ ಅವನು ಇನ್ಯಾರಿಗೂ ಬಗ್ಗಲ್ಲ. ಆದ್ದರಿಂದ ಶರಣರು ಮತ್ತು ಮೊದಲ ತೀರ್ಮಾನ ಮಾಡಿದ್ದು, ನಾವು ಪ್ರಾಣವನ್ನೇ ಬಲಿ ಕೊಡ್ತೇವೆ, ಇಲ್ಲದ್ರೆ ಅಂಥ ಒಂದು ಸಮಾಜದೊಳಗೆ ಅಂಥ ಒಂದು ಯಾರು ವಿದ್ಯೆಯನ್ನು ಕಲೀಲಿಕ್ಕೆ ಅವಕಾಶ ಇರಲಿಲ್ಲ. ಅಕಸ್ಮಾತ್ ಕದ್ದು ವೇದಗಳನ್ನ ಕೇಳಿದ್ರೆ ಎರಕವನ್ನ ಕಿವಿಗಳಿಗೆ ಕಾಸಿ ಹೊಡಿತಾ ಇತ್ತು. ಆಗ ಅನಿವಾರ್ಯವಾಗಿ ಶಿಕ್ಷಣ ಯಾರಿಗೆ ದೊರೆತಿತ್ತು? ಮುಂದುವರೆದ ಮುಂದುವರೆದಿರ್ತಕ್ಕಂಥ ಜನತೆಗಳಿಗೆ ಶಿಕ್ಷಣ ಹೋಗ್ತಾ ಇತ್ತು. ನಾವು ಹಿಂದೆ ಹಂಗೇ.